ವಿಶ್ವನಾಥ್ ಅವರೇ, ನಿಮ್ಮ ಪಕ್ಷದ ಮುಖಂಡರುಗಳೇ ನಿಮ್ಮನ್ನ ಆದಿಯಾಗಿ ಝಡ್ ಪಿನಲ್ಲಿ ಮೀಟಿಂಗ್ ತಗೊಳ್ಳುವಾಗ ನೀವು ಪ್ರೆಸೆಂಟ್ ಇದ್ದೀರಿ. ಹೌದು, ಪ್ರಾಧಿಕಾರ ರಚನೆ ಆಗಬೇಕು, ಎಲ್ಲ ಸಂಪೂರ್ಣವಾಗಿ ಚಾಮುಂಡಿ ಬೆಟ್ಟ ಎಲ್ಲ ಸೈಟ್ ಮಾಡಿ ಹಂಚ್ಬಿಡ್ತಾರೆ ಅಂತ ನೀವೇ ಹೇಳಿದ್ರಿ. ಇವತ್ತು ನೋಡಿದ್ರೆ ನೀವು ನಿಮ್ಮ ಚವಲಿಗೋಸ್ಕರ ಏನೇನೋ ಮಾತಾಡುವಂಥ ಕೆಲಸಗಳು ಮಾಡಿಬಿಟ್ರೆ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡುವಂಥದ್ದು ಏಕೈಕ ಉದ್ದೇಶನಾ? ದಿನ ಬೆಳಿಗ್ಗೆ ಎದ್ರೆ ಸಿದ್ದರಾಮಯ್ಯನವ್ರನ್ನ ಬೈಬೇಕು ಯಾವ್ದಾದ್ರು ಒಂದು ವಿಚಾರ ತಗೊಂಡು. ನೀವು ಮಾಡಿರೋ ಹಲ್ಕ ಕೇಸ್ಗಳಿಗೆಲ್ಲ ಸಿದ್ದರಾಮಯ್ಯನವ್ರನ್ನ ಯಾಕ್ರಿ ಬೈತೀರಿ? ಸಿದ್ದರಾಮಯ್ಯನವ್ರಿಗೆ ಏನಾಗಬೇಕಾಗಿದೆ? ಮೈಸೂರು ಚಾಮುಂಡಿ ಬೆಟ್ಟವನ್ನು ಉಳಿಸುವಂಥ ದಿಟ್ಟಿನಲ್ಲಿ ನೀವೆಲ್ಲ ಪ್ರೆಷರ್ ಹಾಕಿ ಪತ್ರಗಳನ್ನು ಕೊಟ್ಟು ಜನಸಾಮಾನ್ಯರು, ಪರಿಸರವಾದಿಗಳು ದಯಮಾಡಿ ಚಾಮುಂಡಿ ಬೆಟ್ಟನ ಉಳಿಸಿ ಅನ್ನುವಂಥ ಆಂದೋಲನದ ಮೂಲಕ ಅವ್ರನ್ನ ಹೋಗಿ ಹತ್ತಾರು ಬಾರಿ ಮನವಿ ಮಾಡ್ಕೊಂಡಿದ್ದ ಹಿನ್ನೆಲೆಯಲ್ಲಿ ಪ್ರಾಧಿಕಾರವನ್ನು ರಚನೆ ಮಾಡಿರುವಂಥದ್ದನ್ನು ನೀವೇ welcome ಮಾಡಿದ್ದೀರಿ. ಮಾಧ್ಯಮಗಳ ಮುಂದೆ ಬಂದು ನೀವೇ ಸಿದ್ದರಾಮಯ್ಯನವ್ರಿಗೆ thanks ಹೇಳಿದ್ದೀರಿ. ನೀವೇ you are welcomed, you are thanked. B J P J D ಎಸ್ನವ್ರು ಇಬ್ಬರನ್ನು thank ಮಾಡಿದ್ದೀರಿ, ಸಿದ್ದರಾಮಯ್ಯನವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಇವತ್ತು ನೋಡಿದ್ರೆ ನೀವು ಸಿದ್ದರಾಮಯ್ಯನವರು ಬೈಯುವಂಥ ಕೆಲಸವನ್ನು ಮಾಡ್ತೀರಿ. ಆಯಿತು, ಪ್ರಮೋದಾದೇವಿಯವರಿಗೆ ನಾನು ಒಂದು ನೇರವಾದ ಪ್ರಶ್ನೆ ಕೇಳ್ತೀನಿ, ದಯಮಾಡಿ ತಾವು ಉತ್ತರವನ್ನು ಕೊಡಿ ಜನಸಾಮಾನ್ಯರಿಗೆ, ಒನ್ ಸೈಡ್ ಆಗಬಾರ್ದು. ಆ ದೇವಸ್ಥಾನ ನಿಮ್ಗೆ ಯಾವ ಥರ ಯಾವ ರೀತಿಯಲ್ಲಿ ಸೇರಿದ್ದು ಅನ್ನುವಂಥದ್ದು ಹೇಳಬೇಕು. ಯಾಕೆಂದರೆ that was built in tenth century. Ganga ಸಾಮ್ರಾಜ್ಯದವರು ಮಹಾಬಲೇಶ್ವರ ಟೆಂಪಲ್ನ ಇರುವಂಥದ್ದು ಕೂಡ ಈಗಲೂ ನಾವು ಅಲ್ಲಿ ನೋಡ್ತಾ ಇದ್ದೀವಿ. ಅವರು ಬಿಲ್ಟ್ ಮಾಡಿದ್ದಂಥ ಟೆಂಪಲ್ಲು ಕ್ರಮೇಣ ತಮ್ಮ ರಾಜಮನೆತನ ಅದು ಒಂದಷ್ಟು ದೇವಸ್ಥಾನ ಕಡುವಂಥದ್ದು, ಉದ್ಧಾರ ಮಾಡುವಂಥದ್ದು, ಸಕ್ಸೆಸಿವ್ ಗೌರ್ಮೆಂಟ್ಸ್ಗಳು ಏನು ಮಾಡ್ತಾರೋ ಆ ಥರ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದ ಹತ್ತಾರು ಗೌರ್ಮೆಂಟ್ಗಳು ಬಂದಾಗ ಪ್ರತಿಯೊಂದು ಗೌರ್ಮೆಂಟು ಅವ್ರದ್ದೇ ಆದಂಥ ಕೊಡುಗೆ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೋಸ್ಕರ ಇರುವಂಥದ್ದು. ಅದನ್ನು ಬಿಟ್ಬಿಟ್ಟು ಈಗ ನಾವು ಕಾಂಗ್ರೆಸ್ನವರು ಒಂದಷ್ಟು ಉದ್ಧಾರ ಮಾಡಿದ್ದೀವಿ ಅಂತ ಬ ಪೂರ್ತಿ ಬೆಟ್ಟನೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದು, ಕಾಂಗ್ರೆಸ್ ಗೌರ್ಮೆಂಟಿಗೆ ಸೇರಿದ್ದು ಅಂತ ನಾವು ಕ್ಲೈಮ್ ಮಾಡೋಕ್ಕೆ ಬರುತ್ತಾ? ನಿಮ್ಮದೊಂದು ಹೋಟೆಲ್ ಇದೆ ಅಲ್ಲಿ, ನಿಮ್ಮದು ಒಂದು ಹೋಟೆಲ್ ಇದೆ, ಅದು ನಿಮ್ಮದದು, ಅದನ್ನೇನು ತಗೊಂಡಿಲ್ಲ ನಾವು, ನಿಮಗೆ ಸೇರಿದ್ದು. ಅದು ಬಿಟ್ಟು ಇಡೀ ಎಂಟೈರ್ ಚಾಮುಂಡಿ ಬೆಟ್ಟ ನಮಗೆ ಸೇರಿದ್ದು, ಇಡೀ ಎಂಟೈರ್ ದೇವಸ್ಥಾನ ನಮಗೆ ಸೇರಿದ್ದು ಅಂತ ನೀವು ಹೆಂಗೆ ಕ್ಲೈಮ್ ಮಾಡ್ತೀರಿ? Where is the document to show that whole thing belongs to you? ಹೌದು, ಕೋರ್ಟ್ಗೆ ಹೋಗಿದ್ದೀರಿ. ಪ್ರಾಧಿಕಾರದ ವಿಚಾರದಲ್ಲಿ ಪ್ರಾಧಿಕಾರ ರಚನೆ ಆದರೆ ಒಂದಷ್ಟು ಅನಾಹುತಗಳಾಗ್ತವೆ ಅಂತ ನೀವು ಹೇಳಿರೋ ಹಿನ್ನೆಲೆಯಲ್ಲಿ ಅವ್ರು ತಾತ್ಕಾಲಿಕವಾಗಿ ಸ್ಟೇ ಕೊಟ್ಟಿದ್ದಾರೆ. High Court has granted stay against the constitution of authority. That's all.